ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಕೋಲಾರದ ಒಕ್ಕಲೇರಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ 3ರಿಂದ 4 ಸಾವಿರ ಜನಕ್ಕೆ ಅನ್ನದಾನ, ಮಜ್ಜಿಗೆ, ಪಾನಕ, ಕೊತ್ತಂಬರಿ ಇವೆಲ್ಲ ಕೊಟ್ಟು ಭಕ್ತಾದಿಗಳಿಗೆ ಬೇಸಿಗೆ ಬಿಸಿಲಲ್ಲಿ ಹೊಟ್ಟೆ ತಣ್ಣಗಾಗುವಂತೆ ಇರಲಿ, ತಂಪಾದ ಪಾನಕ, ಮಜ್ಜಿಗೆ ಕುಡಿದು ರಾಮನ ಭಕ್ತಿಗೆ ಪಾತ್ರರಾಗಿರುವಂತೆ ಎಲ್ಲ ಭಕ್ತಾದಿಗಳಿಗೆ ಧನ್ಯವಾದಗಳು. ಟ್ರಸ್ಟ್ ಮುಖಾಂತರ ಹಾಗೂ ಅಂಗಡಿ ಮಾಲೀಕರ ಸಹಾಯದಿಂದ ಈ ಒಂದು ಪೂಜೆ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಭಕ್ತಾದಿಗಳು ಬಂದು ಪೂಜೆಗೆ ಪಾತ್ರರಾಗಿದ್ದಕ್ಕೆ ಸಂತೋಷವಾಗಿದೆ ಎಂದು ತಿಳಿಸುತ್ತಾ ಮಾತನಾಡಿದ ದೇವಸ್ಥಾನದ ಅರ್ಚಕ ವ್ಯಾಸಮಾಧವರವರು ಮಾತನಾಡುತ್ತಾ, ಶಾರದಾ ಟಾಕೀಸ್ ರೋಡ್ನ ಎಲ್ಲ ಅಂಗಡಿ ಮಾಲೀಕರು ನನಗೆ ತುಂಬಾ ಸಪೋರ್ಟ್ ಮಾಡಿರುವುದರಿಂದ ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬ ಜೋರಾಗಿ ನಡೆಯುತ್ತದೆ ಎಂದು ತಿಳಿಸಿದರು. ನನ್ನ ಜೊತೆ ಮುನಿಕೃಷ್ಣ, ಮಾನವ ಹಕ್ಕುಗಳ ಕೋಲಾರ ಜಿಲ್ಲಾಧ್ಯಕ್ಷರು ಹಾಗೂ ಗಣೇಶ್, ಮೊಬೈಲ್ ಅಂಗಡಿ ಮಾಲೀಕರು ಗಣೇಶ್ ಹಾಗೂ ಶಶಿಕುಮಾರ್, ಅಜಯ್, ಶಿವಕುಮಾರ್, ಭರತ್, ಅಜಯ್, ಮೋಹನ್, ಬಾಬು, ಯಶವಂತ್, ಅನಂತಗೌಡ ಶೆಟ್ಟಿ, ಜಗದೀಶ್ ಹಾಗೂ ಆರ್ಆರ್ ಸ್ಪೋರ್ಟ್ಸ್ ಮಾಲೀಕರು ನಾಗೇಶ್, ಯುವರಾಜ್, ಹನಿರಾಮ್ ನ್ಯೂಸ್ ಆಂಕರ್ ಕೋಲಾರ ಮುಂತಾದವರು ಭಾಗವಹಿಸಿ ದೇವರ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು.
ಅಲ್ಲಿ ಒಳಗಡೆ ಅಂತ ಹೋಗಿ, ಅಲ್ಲಿ ಸ್ವಾಮಿ ಕರೀತಾ ಇದೆ ಒಳಗಡೆಯಿಂದ ವಿಡಿಯೋ.
ಈ ಕಡೆ ಬಂದ್ರೆ ಗ್ಲಾಸ್, ಗ್ಲಾಸ್, ಗ್ಲಾಸ್.
ಅಣ್ಣ, ಎಲ್ಲ ಜೈ ಶ್ರೀರಾಮ್ ಒಂದ್ಸರಿ, ಇನ್ನೊಂದ್ಸರಿ, ಇನ್ನೊಂದ್ಸರಿ, ಇನ್ನೊಂದ್ಸರಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಕೊತ್ತಂಬರಿ ಕೊಡಿ ಒಬ್ರು, ಕೊತ್ತಂಬರಿ ಒಬ್ರು. ಇಲ್ಲಿ ಗ್ಲಾಸ್ ಕೊಡ್ರಿ ಇವ್ರಿಗೆಲ್ಲ. ಹಾ, ಕೊಡೋಣ ಕೊಡೋಣ. ಆ ಮಗು ಕೊಡ್ರಿ, ಮಗುಗೆ ಹಂಗೆ, ಮಗುಗ್ ಜ್ಯೂಸ್ ಕುಡಿ, ನೀವು ಕುಡಿ, ನೀವು ಕುಡಿ, ಒಂದ್ ಸ್ವಲ್ಪ ಕುಡಿ. ತಾಗಪ್ಪ, ತಾಗ ತಾಗ ತಾಗ. ಹಾ, ಹೆಸರು ಬೇಡ ಐತೆ, ಇನ್ನು ಮಜ್ಜಿಗೆ ಎಲ್ಲ ಐತೆ, ಸೈಡ್ಗೆ ಹಾಕು.
ಪೂಜೆ ಅಲಂಕಾರವನ್ನು ಮಾಡಿ ಎಲ್ಲ ಭಕ್ತಾದಿಗಳಿಗೂ ವಿಶೇಷವಾಗಿ ತೀರ್ಥ ಪ್ರಸಾದವನ್ನು ಹಂಚುತ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ಶ್ರೀರಾಮಚಂದ್ರ, ಅಯೋಧ್ಯೆ ಶ್ರೀರಾಮಚಂದ್ರ ಎಲ್ಲರಿಗೂ ಆಯುರ ಆರೋಗ್ಯ ಸಂಪತ್ತು ಆಯುಷ್ ಐಶ್ವರ್ಯಾದಿಗಳನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ಇವತ್ತು ಅಯೋಧ್ಯದಲ್ಲಿ ಮೊದಲನೇ ಪೂಜೆ ನಡೀತಾ ಇದೆ.
ಹೌದು ಹೌದಪ್ಪ, ವಿಶೇಷವಾಗಿ ಇವತ್ತು ಅಯೋಧ್ಯೆಯಲ್ಲಿ ಮೊದಲನೇ ಪೂಜೆ ಇರುತ್ತೆ. ಎಲ್ಲ ದೇಶದಾದ್ಯಂತ ಎಲ್ಲ ನಡೀತದೆ. ಎಲ್ಲರನ್ನೂ ಭಗವಂತ ಶ್ರೀರಾಮಚಂದ್ರ ಎಲ್ಲರನ್ನೂ ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ ಭಗವಂತನಲ್ಲಿ.
ವರ್ಷ ವರ್ಷ ಚೆನ್ನಾಗಿ ಅದ್ದೂರಾಗಿ ನಡೀತಾ ಇದೆ ಇಲ್ಲಿ.
ವರ್ಷ ವರ್ಷ ಇಲ್ಲ, ಮೊನ್ನೆ
ಏನೇನು ಪ್ರಸಾದ ಕೊಡ್ತೀವಿ?
ವಿಶೇಷವಾಗಿ ನಾವು ಇಲ್ಲಿ ಪೂಜೆ ಮಾಡಿ ಪಾನಕ ಕೋಸಂಬರಿ ಎಲ್ಲವನ್ನು ಹಂಚ್ತೀವಿ ಎಲ್ಲ ಭಕ್ತಾದಿಗಳಿಗೆ. ಎಲ್ಲರಿಗೂ ವಿಶೇಷವಾಗಿ ಭಗವಂತ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ನಮಗೆ ಮುನಿಕೃಷ್ಣ ಪ್ಲಸ್ ಇವರೆಲ್ಲ ಸೇರಿ ತುಂಬ ಸಹಕಾರ ಕೊಟ್ಟು ಈ ದೇವಸ್ಥಾನ ಇಂಪ್ರೂವ್ ಮಾಡಿದ್ದಾರೆ. ನಾವು ಜನವರಿ 22 ಕೂಡ ಇದೇ ಥರ ಎಲ್ಲ ಸೇರಿ ಅನ್ನದಾನ ಎಲ್ಲ ಮಾಡಿದ್ವಿ. ಎವ್ರಿ ಇಯರು ಹನುಮಾನ್ ಜಯಂತಿ ಮಾಡಿ ಸಾರ್ವಜನಿಕರಿಗೆ ಅನ್ನದಾನ ಎಲ್ಲ ಮಾಡ್ತಾಯಿದ್ದೀವಿ.
ಇದೇ ಥರ ನಡೀಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಸಹಕಾರ ಕೊಟ್ಟವ್ರಿಗೆಲ್ಲ ನನ್ನ ನಮಸ್ಕಾರ.
ಸರ್, ಇವತ್ತು ಅಯೋಧ್ಯೆಯಲ್ಲಿ ಮೊದಲನೇ ಪೂಜೆ ಅಲ್ವಾ?
ಅಯೋಧ್ಯೆಯಲ್ಲಿ ಇವತ್ತು ಮೊದಲನೇ ಪೂಜೆ. ಆದ್ರಿಂದ ಇಲ್ಲಿ ಇವತ್ತು ರಾಮನವಮಿ, ನಾವು ರಾಮನವಮಿ ಎವ್ರಿ ಇಯರ್ ಮಾಡ್ತೀವಿ. ಆದರೆ ಈ ಸಲ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ ಎಲ್ಲರಿಗೂ.
ಸರ್, ಏನೇನು ಇವತ್ತು ಪ್ರಸಾದ ಕೊಟ್ಟಿದ್ದೀರಿ ಸರ್ ಭಕ್ತಾದಿಗಳಿಗೆ? ಏನೇನು ಪ್ರಸಾದ ಕೊಟ್ಟಿದ್ದೀರಾ ಇವತ್ತು?
ಪ್ರಸಾದ ಕೋಸಂಬರಿ, ಆಮೇಲೆ ಇದು ಪಾನಕ, ಇದು ಪಂಚಾಮೃತ ಎಲ್ಲಾನು ಕೊಟ್ಟಿದ್ದೀವಿ. ದೇವರಿಗೆ ಮಾಡಿ ಎಲ್ಲಾನು ಮಾಡಿದ್ದೀವಿ.
ಸರ್, ಹೇಗಿತ್ತು ಸರ್ ಇವತ್ತು ಪೂಜೆ ಪುನಸ್ಕಾರ? ಪೂಜೆ ಪುನಸ್ಕಾರ ಹೇಗಿತ್ತು ಇವತ್ತು ದೇವಸ್ಥಾನದಲ್ಲಿ?
ಪೂಜೆ ಪುನಸ್ಕಾರ ಇವತ್ತು ಅಭಿಷೇಕ ಬೆಳಗ್ಗೆ ದೇವ್ರಿಗೆ, ಆಮೇಲೆ ರಾಮದೇವ್ರಿಗೆಲ್ಲ ಇದು ಪೂಜೆ, ಮಂಗಳಾರತಿ.
ನನ್ನ ಹೆಸರು ಮುನಿಕೃಷ್ಣ ಅಂತೇಳಿ. ಏನು ಈ ದಿನ ಶ್ರೀರಾಮನವಮಿ ಹಬ್ಬ ಪ್ರತಿ ವರ್ಷ ಅಂತೆ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀರಿ. ಈ ವರ್ಷ ಮೊದಲನೇ ವರ್ಷ ಶ್ರೀರಾಮ ಅಯೋಧ್ಯೆಯಲ್ಲಿ ಮೊದಲನೇ ವರ್ಷ ಮಾಡಿರತಕ್ಕಂಥ ಪೂಜೆ ಏನಿದೆಯೋ ಅದೇ ರೀತಿಯಾಗಿ ಈ ವರ್ಷ ಇಲ್ಲಿ ಇನ್ನೂ ಗ್ರ್ಯಾಂಡಾಗಿ ಪೂಜೆ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪ್ರಸಾದ ಪ್ರತಿ ವರ್ಷ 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 ಇದೇ ಥರ ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಏನು ಈ ದಿನ ದೇವರ ಶಕ್ತಿ ನಮ್ಗೆ ಕೊಡಲಿ ಅಂತ ಹೇಳಿ ಕೊಡ್ತಾ ಇದ್ದೀರಿ. ಅಂದರೆ ನಾವು ಒಬ್ಬರೇನಿದೆ ಮಾಡ್ತಾ ಇಲ್ಲ, ನಮ್ಮ ಬೀದಿಯಲ್ಲಿರತಕ್ಕಂಥ ಎಲ್ಲ ಅಂಗಡಿಗಳವರು ಎಲ್ಲ ಸಹಕಾರ ಕೊಟ್ಟು ಪ್ರತಿಯೊಂದು ಇದು ಶ್ರೀರಾಮನವಮಿ ಆಗಿರ್ಬೋದು, ಹನುಮ ಜಯಂತಿ ಆಗಿರ್ಬೋದು, ಎಲ್ಲ ನಮ್ಮ ಅಂಗಡಿಗಳವರು ಅಯೋಧ್ಯೆ ದಿವಸ, ಅಯೋಧ್ಯೆ ದಿನ ಅಲ್ಲಿ ಉದ್ಘಾಟನೆ ಮಾಡಿದ ದಿವಸ ತುಂಬ ವಿಜೃಂಭಣವಾಗಿ ಮಾಡಿದ್ರು ಇಲ್ಲಿ ಕೋಲಾರಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ. ಅದೇ ರೀತಿಯಾಗಿ ಈಗ ಈ ವರ್ಷನೂ ಶ್ರೀರಾಮನವಮಿ ಗ್ರ್ಯಾಂಡಾಗಿ ಮಾಡಿದ್ದೀರಿ. ನಮ್ಮ ಅಂಗಡಿಗಳವರು ಎಲ್ಲರೂ ಸೇರಿ ಸಹಕಾರ ಕೊಟ್ಟಿರೋದಕ್ಕೆ ನಾವು ಗ್ರ್ಯಾಂಡಾಗಿ ಮಾಡಿದ್ದೀರಿ. ಅದೇ ರೀತಿಯಾಗಿ ಹನುಮ ಜಯಂತಿ ಕೂಡ ಹಿಂಗೆ ಗ್ರ್ಯಾಂಡಾಗಿ ಮಾಡ್ತೀರಿ. ಮತ್ತು ಶ್ರೀರಾಮ ಅಯೋಧ್ಯೆಯಲ್ಲಿ ಏನು ಈ ಜನವರಿ 22ನೇ ತಾರೀಕು ನಡೆದಿತ್ತು, ಅದೇ ಈ ಪ್ರತಿ ವರ್ಷವೂ ನಾವು.